ಭಾರತದಲ್ಲಿ ಕೆಲವರು ಮಾಂಸ ತಿನ್ನದೇ ಇದ್ರೂ ಸಹ ಹಾಲು, ಪಾಯಸ, ತುಪ್ಪ ಇವೆಲ್ಲವನ್ನೂ ತಿಂತಾರೆ. ಒಂದ್ವೇಳೆ ಪ್ರಾಣಿಗಳಿಗೆ ಹಿಂಸೆ ಆಗತ್ತೆ, ಪ್ರಾಣಿಗಳ ಶೋಷಣೆಯಾಗತ್ತೆ, ಹಾಗಾಗಿ ನಾನು ಮಾಂಸ ತಿನ್ನಲ್ಲ ಅನ್ನೋ ಕಾರಣಕ್ಕೆ ನೀವು ಮಾಂಸ ಬಿಟ್ಟಿದ್ದೀರಿ ಅಂತಾದ್ರೆ ಪ್ರಾಣಿಗಳ ಶೋಷಣೆ ಅನ್ನೋದು ಹಾಲು, ತುಪ್ಪ, ಪಾಯಸದಲ್ಲೂ ಅಷ್ಟೇ ಇರತ್ತೆ. ಅಷ್ಟೇ ಅಲ್ಲ, ಹಾಲು, ತುಪ್ಪ, ಪಾಯಸಕ್ಕೋಸ್ಕರನೇ ಪ್ರಾಣಿಗಳನ್ನ ಕಡಿಯೋದು. ಆ ಪ್ರಾಣಿಗಳೇನು ತಾವಾಗಿಯೇ ಈಯೋದಿಲ್ಲ, ಅವುಗಳಿಗೆ ಒತ್ತಾಯಪೂರ್ವಕವಾಗಿ ಕೃತಕ ಗರ್ಭಧಾರಣೆ ಮಾಡಲಾಗತ್ತೆ. ಯಾಕಂದ್ರೆ ನಿಮಗೆ ಮೊದಲು ಅದರ ಹಾಲು ತುಪ್ಪ ಬೇಕು, ಆಮೇಲೆ ಅದನ್ನ ಕಡಿದು ಅದರ ಮಾಂಸವನ್ನ ನೀವು ತಿಂತೀರಿ ಅಥವಾ ಅದು ರಫ್ತಾಗತ್ತೆ. ನಿಜವಾಗ್ಲೂ ಪ್ರಾಣಿಗಳ ಮೇಲಿನ ಕರುಣೆಯಿಂದ ನೀವು ನಿಮ್ಮ ಆಹಾರವನ್ನ ಆಯ್ಕೆ ಮಾಡ್ತಾ ಇದ್ದೀರಿ ಅಂತಾದ್ರೆ ನೀವು ಹೇಗೆ ಮಾಂಸ ತಿನ್ನೋದನ್ನ ಬಿಟ್ಟಿದ್ದೀರೋ ಅದೇ ಥರ ಹಾಲನ್ನು ಸಹ ಬಿಡಬೇಕಿತ್ತು. ಮಾಂಸವನ್ನ ತ್ಯಜಿಸಿ ಹಾಲನ್ನ ಮಾತ್ರ ಹಿಡ್ಕೊಂಡಿರೋ ಈ ವಿಚಿತ್ರ ಪರಿಸ್ಥಿತಿ ಯಾಕೆ ಕಾಣಿಸ್ತಿದೆ ಅಂದ್ರೆ ನಮಗೆ ಸರಿಯಾದ ವಿಷಯ ಏನು ಅಂತ ಗೊತ್ತಿಲ್ಲ. ನಾವು ನಮ್ಮ ಬುದ್ಧಿ, ಜ್ಞಾನ ಮತ್ತು ವಿವೇಕದಿಂದ ಒಂದು ತೀರ್ಮಾನ ತೆಗೆದುಕೊಂಡ್ರೆ ಮಾತ್ರ ಅದು ನಿಜವಾದ ಶಾಕಾಹಾರ ಆಗುತ್ತೆ. ಅಂದ್ರೆ ನನ್ನ ಎದುರಿಗೆ ಅವಕಾಶವಿತ್ತು, ಆಯ್ಕೆಯೂ ಇತ್ತು, ಆದ್ರೂ ಕೂಡ ನಾನು ಅದನ್ನ ಬೇಡ ಅಂದೆ ಅಂತ ನಾವು ನಿರ್ಧಾರ ತಗೋಬೇಕು. ಹಾಗಾಗಿ ನಿಮಗೆ ಅವಕಾಶ ಮತ್ತು ಆಯ್ಕೆ ಎರಡೂ ಇದ್ದಾಗ್ಲೂ ನೀವದನ್ನ ನಿರಾಕರಿಸಿದಿರಿ ಅಂತಾದ್ರೆ ಅದು ನಿಜಕ್ಕೂ ಮೆಚ್ಚುವಂತಹ ವಿಷಯ ಅಂತ ನಾನು ಅನ್ಕೋತೀನಿ.